ನೋಡಿ, ಇದೊಂದು ದ್ರಾಕ್ಷಿ, ದ್ರಾಕ್ಷಿ ಅಲ್ಲ, ಇದು ನೇರಳೆ ಜಾಮೂನ್ ಹಣ್ಣು ಸಿಕ್ಕಿತ್ತು. ನೋಡಿ, ಈ ರೀತಿ ಪ್ಯಾಕೆಟಲ್ಲಿ ಇತ್ತು. ಇದು ಎಂತ ಗೊತ್ತುಂಟ, ಇದು ಬೇರೆ. ನಾವು ಮೊನ್ನೆ ತಂದೆವಲ್ಲ, ಅದು ನೇರಳೆ ಕಲರ್ ಒಳಗಿರ್ತದೆ. ಇದು ಹಾಗೆಲ್ಲ ನಿಮಗೆ ತೋರಿಸ್ತೇನೆ. ಇದು ನೀವು ತಿಂದಿರ್ಬೋದು. ಇದು ಕಷಿಯ ಅಂತ ಹೊಳಿತೆ ನಾನು.
ಕಸಿ ಇರ್ಬೇಕಲ್ಲ, ಎಷ್ಟು ದೊಡ್ಡದುಂಟಲ್ಲ.
ಹಾ, ದೊಡ್ಡದು. ಮತ್ತೆ ಅದು ನಾವು ಅಲ್ಲಿ ಅಂಗಡಿಯಿಂದ, ಅಲ್ಲಿ ರೋಡ್ ಸೈಡಿಂದ ತಂದಾಗಿಲ್ಲ ನೋಡಿ. ನೋಡಿ, ನಿಮ್ಗೆ ತೋರಿಸ್ತೇನೆ.
ಇದು ನಾವು ಇಲ್ಲಿ ತಂದದ್ದು.
ನೇರಳೆ ಆಗುದಿಲ್ಲ.
ಅಲ್ಲ, ಯಾಕೆ ಉಂಟಲ್ಲ ನೇರಳೆಹಣ್ಣು ಹೌದಲ್ಲ, ಪರ್ದೆಗೆ ಉಂಟು.
ನೇರಳೆ ಅಂತಲೇ ಜಾಮೂನ್. ಆದ್ರೆ ಇದು ಟೇಸ್ಟ್ ಎಲ್ಲ ಅದರ ರೀತಿನೇ, ಅದ್ರಷ್ಟು ಟೇಸ್ಟ್ ಇಲ್ಲ, ಸ್ವೀಟ್ ಇಲ್ಲ ನೋಡಿ.
ಸ್ವೀಟು ಸಹ ಇಲ್ವಾ?
ಹ್ಮ್ ಹ್ಮ್
ಮತ್ತೆ ಹಾಗೆ ಬೇಕು ಬೇಕು, ಎಲ್ಲಿ ನೇರಳೆ ನೋಡಿದ್ರೆ ಕೂಡ ಬೇಕು ಬೇಕು ತಂದದ್ದು ತರುದು.
ಬೇಕು ತಂದದ್ದು ತಂದದ್ದು ಎಂತಕ್ಕೆ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ನೇರಳೆ ಒಳ್ಳೆ ಟೇಸ್ಟ್ ಇರ್ಬೋದು ತಂದದ್ದು. ಟೇಸ್ಟ್ ಉಂಟು, ಆದ್ರೆ ಕಾಟು ನೇರಳೆ ಅಷ್ಟು ಒಳ್ಳೇದಿಲ್ಲ.
ಕಸಿ ಆಗಿರ್ಬೇಕಲ್ಲ.
ನಮಗೆ ಒಂದು ಉಂಟಲ್ಲ, ಗೋಧಿ ದೋಸೆ ಮಾಡಿದ್ದು ಎಂತ ಟೇಸ್ಟ್ ಗೊತ್ತುಂಟ, ಸೂಪರ್ ಆದ ಟೇಸ್ಟ್. ನಿಮಗೆ ಗೊತ್ತಿರ್ಬೋದು, ನಾವೆಂತ ಗೊತ್ತುಂಟ, ನಾವು ಚಿಕ್ಕ ಇರುವಾಗೆಲ್ಲ ನಮ್ಮ ಮನೆಯಲ್ಲಿ ಅಜ್ಜಿ ಎಲ್ಲ ಕಡೆದು ಮಾಡ್ತಿದ್ರು, ಆ ಗೋಧಿಯನ್ನು ಕಡೆದು ದೋಸೆ ಮಾಡ್ತಿದ್ರು. ಅದೇ ರುಚಿಯಲ್ಲಿ ಅಮ್ಮ ಇವತ್ತು ಮಾಡಿದ್ದು. ಅಂದ್ರೆ ಅವರು ಪೌಡರ್ ಹಾಕಿ ಅದಕ್ಕೆ ಎಂತ ಹಸಿಮೆಣಸು ಬೇರೆ ಬೇರೆ ಹಾಕಿದ್ದಾರೆ. ಆಗ ಅದರ ರುಚಿ ಹೇಗೆ ಗೊತ್ತುಂಟ, ಯಾವಾಗ ನಾವು ಕಡೆದು ಮಾಡ್ತೇವೆ ನೋಡಿ, ಅಂದ್ರೆ ರುಬ್ಬಿ ಮಾಡ್ತೇವೆ ನೋಡಿ, ಅದೇ ಟೇಸ್ಟ್, ಭಾರಿ ಒಳ್ಳೆಯ ರುಚಿ. ನನಗಂತೂ ಭಾರಿ ಖುಷಿ ಆಯ್ತು. ಚಹಾ ಎಲ್ಲ ಕುಡ್ದಾಯ್ತು. ಹಾಗೆ ಇವತ್ತು ಲೈಫಲ್ಲಿ ಫಸ್ಟ್ ಟೈಮ್ ಸಾರಿ ತಗೊಳ್ಳಿಕ್ಕೆ ಹೋಗ್ತಿದ್ದೇನೆ. ಹಾಗೆ ನಾನು ಅಮ್ಮ ಹೋಗ್ತಿದ್ದೇವೆ. ಈಗ ನೋಡಿ, ಅಂಗಡಿಗೆ, ಬಟ್ಟೆ ಅಂಗಡಿಗೆ ಹೇಗೆ ಬರ್ತದೆ, ಒಂದು ಫ್ಯಾಕ್ಟ್ರಿಯಿಂದ ಅಥವಾ ಎಲ್ಲೆಲ್ಲ ಸಾರಿ ಆಗ್ತದೆ ನೋಡಿ, ಅಲ್ಲಿಂದ ಬಂದು ನಾವು ಬಟ್ಟೆ ಅಂಗಡಿಗೆ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತೇವೆ ಸಾರಿ. ಇವತ್ತು ನಾವು ಹೋಗುವಲ್ಲಿ ಹೇಗೆ ಅಂತ ಹೇಳಿದ್ರೆ, ಡೈರೆಕ್ಟ್ ಅವರೇ ಮಾಡುದು ಸಾರಿಯನ್ನೆಲ್ಲ. ಇದು ಮದುವೆಗೆಲ್ಲ ಉಂಟಲ್ಲ, ಭಾರಿ ಒಳ್ಳೇದು, ಸ್ವಲ್ಪ ಕಮ್ಮಿ ರೇಟಿಗೆ ಸಿಗ್ತದೆ ಮದುವೆ ಇದ್ರೆ, ಅಥವಾ ಯಾವುದಾದೊಂದು ಫಂಕ್ಷನ್ಗೆ ಹೋಗಿದ್ರೆ, ಅಥವಾ ಯೂನಿಫಾರ್ಮ್ ಸಾರಿ ಬೇಕಿದ್ರೆ ಅಂಥದ್ದೆಲ್ಲ ಸಾರಿ ಮಾಡ್ತಾರೆ ನೋಡಿ, ಅವರೇ ನಮಗೆ ಕೊಡುದು. ಅಂದ್ರೆ ಅಲ್ಲಿಗೆ ನಾವು ಈಗ ಹೋಗ್ತಿದ್ದೇವೆ, ಅಲ್ಲಿ ನೋಡ್ಬೇಕು ಯಾವೆಲ್ಲ ರೀತಿಯಲ್ಲಿ ಸಾರಿ ಉಂಟು, ಅದು ನಿಮ್ಗೆ ಸಹ ತೋರಿಸ್ಬೇಕು. ಸಾರಿ ತಕೊಳ್ಳುವ ವಿಶೇಷ ಎಂತ ಅದನ್ನು ಕೂಡ ನಿಮ್ಗೆ ಹೇಳುವ. ಸಾರಿ ಎಲ್ಲ ತಕೊಂಡಾಗ್ಲಿ ಮತ್ತೆ ನೋಡುವ. ಹಾಗೆ ಇನ್ನು ಹೊರಡಿ ಆದ್ಮೇಲೆ ನಿಮ್ಮಲ್ಲಿ ಸಿಗ್ತೇವೆ. ಹೊರಡಿ ಆಯ್ತು, ಅವರಲ್ಲಿ ಹೊರಡ್ತಾ ಇದ್ದಾರೆ. ಹಾಗೆ ನೋಡುವ ಹೇಗೆಲ್ಲ ಕಲೆಕ್ಷನ್ಸ್ ಇರ್ತದೆ ಸಾರಿ ಎಲ್ಲ. ಹಾಗೆ ಹೊಸ ಒಂದು ಸಾರಿ ಶಾಪಿಗೆ ಹೋಗ್ತಿದ್ದೇವೆ ಬಂಟ್ವಾಳಕ್ಕೆ. ನೋಡ್ಬೇಕು ಅಲ್ಲಿ ಎಷ್ಟೆಷ್ಟು ಕಲೆಕ್ಷನ್ ಉಂಟು ನೋಡುವ, ಹೇಗೆಲ್ಲ ಇರ್ತದೆ ಸಾರಿ ಶಾಪ್, ಅಲ್ಲಿ ಕಲೆಕ್ಷನ್ಸ್ ಎಲ್ಲ ನೋಡುವ. ಮತ್ತೆ ಅವರೇ ಮಾಡುದಲ್ಲ, ಹಾಗೆ ಭಾರಿ ಚಂದ ಇರ್ಬೋದು. ನೋಡುವ ಹೇಗೆಲ್ಲ ಇರ್ತದೆ ಎಲ್ಲ ನೋಡಿ ಬರುವ. ನೋಡಿ, ಈ ಶಾಪಿಗೆ ಬಂದದ್ದು, ಅವರದ್ದು ಮನೆಯಲ್ಲಿ. ಹಾಗೆ ಅಲ್ಲಿ ಮನೆಯ ಒಳಗೆ ಹೋಗುವ. ನೋಡಿ, ರೀಚ್ ಆಗಿದ್ದೇವೆ. ಈಗ ನಿಮಗೆ ತೋರಿಸ್ತೇವೆ ಯಾವ್ದೆಲ್ಲ ಉಂಟು ಅಂತೇಳಿ. ಶಾಪ್ ಮನೆಯಲ್ಲಿ ಶಾಪ್ ಇದೆ.
ಇದು ಮನೆಯಲ್ಲೇ ಶಾಪ್ ಇವ್ರದ್ದು.
ಈ ಶಾಪ್ ಮಧು ಸಿಲ್ಕ್ಸ್ ಅಂತೇಳಿ ಜಕ್ರಿಬೆಟ್ಟಲ್ಲಿ ಇರೋದು. ಇಲ್ಲಿದು ವಿಶೇಷ ಎಂತ ಅಂತ ಹೇಳಿದ್ರೆ ಇವ್ರದ್ದು ಹೋಲ್ಸೇಲ್ ಇದ್ದೆಲ್ಲ ಉಂಟು ಸಾರಿ ಎಲ್ಲ.
ಎಲ್ಲರಿಗೆ ನಮಸ್ಕಾರ. ನಾವು Madhu Silks Bantwal ಚಕ್ರಿಬೇಟೆಯಿಂದ ಮಾತಾಡ್ತಾ ಇದ್ದೀವಿ. ನಾವು ನಮ್ಮ ಸ್ವಂತ ಮಗ್ಗ ಮೇಲೆ ತಯಾರಿ ಹಾಗೂ ಕಾಂಚೀಪುರಂ ಕೈಮಗ್ಗ ರೇಷ್ಮೆ ಸೀರೆಗಳು ನಮ್ಮ ಅಂಗಡಿಯಲ್ಲಿ ಡೈರೆಕ್ಟು ತಯಾರಿಯಿಂದನೇ ಕಸ್ಟಮರ್ಗೆ ಕೊಡ್ತೀವಿ. ಇದು ಮಾರ್ಕೆಟ್ಗಿಂತ 30 to 40% ಕಡಿಮೆ ರೇಟಲ್ಲೇ ನಮ್ಮ ಹತ್ರ ಸಿಗತ್ತೆ. ನಮ್ಮ designs pure wedding sarees, Venkatagiri, Uppada, Pochampally, ikat, tie and tie, Dharmavaram ಈ ಮಾಡೆಲ್ಸ್ ಎಲ್ಲ ನಮ್ಮ ಹತ್ರ ಅವೈಲಬಲ್ ಇದೆ. ನಿಮಗೆ ಸ್ವಂತ ವ್ಯಾಪಾರ ಮೇಲೆ ಇಂಟ್ರೆಸ್ಟ್ ಇದ್ದರೆ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ. ದಯವಿಟ್ಟು ಒಮ್ಮೆ ಮಧು ಸಿಲ್ಕ್ಸ್ ಶಾಪ್ ವಿಸಿಟ್ ಮಾಡಿ, ಕ್ವಾಲಿಟಿ ನೋಡಿ, ಪ್ರೈಸ್ ನೋಡಿ, ಇಷ್ಟ ಆಗಿದರೆ ಪರ್ಚೇಸ್ ಮಾಡಿ.
ಇವರೇ ಮ್ಯಾನುಫ್ಯಾಕ್ಚರ್ಸ್ ಎಲ್ಲ ಇವರದ್ದೇ, ಶಾಪ್ ಎಲ್ಲ ಇವರದ್ದೇ. ಹಾಗೆ ಇವರಲ್ಲೇ ಕೇಳುವ ಯಾವೆಲ್ಲ ರೀತಿಯಲ್ಲಿ ಸಾರಿ ಉಂಟು. 60 ವರ್ಷ ಆಯ್ತಲ್ಲ?
60 ವರ್ಷದಿಂದ ನಮ್ಮ ಮಾಮ ಅವರೆಲ್ಲ
ಹಾ, ಮಾಡ್ತಿದ್ದಾರೆ. ನಿಮ್ಮಲ್ಲಿ ಯಾವೆಲ್ಲ ಟೈಪ್ ಇದು ಸಾರಿ ಉಂಟು?
ನಿಮ್ಮ art silks, semi mix, pure Kanchivaram, half mix, full mix ಎಲ್ಲ ಇದೆ.
ಹಾ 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 ಉಂಟಲ್ಲ?
370ನಿಂದ ಸ್ಟಾರ್ಟ್.
ಹಾ, 370ಯಿಂದ. ಈಗ ಮದುವೆ ಸಾರಿ ಎಲ್ಲ ಇರ್ತದಲ್ಲ, ಒಂದು ಮದುವೆ ಸಾರಿ ತೋರಿಸ್ತೀರಾ?
Yes ma'am. Sarees.
ಧಾರೆ ಸಾರಿ ಫಸ್ಟ್ ಸಾರಿ,
Okay, yes ma'am.
ಇದಕ್ಕೆ ಎಷ್ಟು ರೇಟ್ ಎಷ್ಟಿರ್ತದೆ ಇದಕ್ಕೆ?
ನಮ್ಮ ಪ್ರೈಸಲ್ಲಿ 4.5 ಮ್ಯಾಮ್.
4,500. ಇದು ಅಂದ್ರೆ ಮದುವೆ ಸಾರಿ, ಧಾರೆ ಸಾರಿ ಅಂತ ಹೇಳ್ತಾರಲ್ಲ, ಇಲ್ಲಿ ನೋಡಿ ಇವರೇ ಮಾಡುದದು.
ಧಾರೆ ಸಾರಿ.
ಕಸ್ಟಮೈಸ್ ಮಾಡಿ ಕೊಡ್ತೀವಿ ಮ್ಯಾಮ್.
ಹಾ ಹೌದು, ಅವರು
ಅವ್ರು ಆರ್ಡರ್ ಮಾಡಿದ್ರೆ ಯಾವ ಸಾರಿ ಬೇಕಂತೇಳಿ ಅವರೇ ಮಾಡಿ ಕೊಡ್ತಾರೆ.
ಆರ್ಡರ್ ಮಾಡಿದರೆ.
ನೋಡಿ ಈ ರೀತಿ, ನೋಡಿ ಈ ರೀತಿ ಉಂಟು ಧಾರೆ ಸಾರಿ. ಮತ್ತೆ ನಿಮ್ಗೆ ಬೇಕಿದ್ರೆ ಬೇರೆ ಬೇರೆ ಟೈಪಲ್ಲಿ ಕೂಡ ಅವರು ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನೋಡಿ ಇದು ಬೇರೆ ಟೈಪ್ನ ಡಿಸೈನ್ ನೋಡಿ, ಈ ರೀತಿ ಉಂಟು ನೋಡಿ. ನೋಡಿ ಇದು ಇನ್ನೊಂದು ಟೈಪ್ ಇದೆ, ಕಲರ್ ಕೂಡ ಚೇಂಜಸ್ ಅಲ್ಲಿ ಉಂಟು ನೋಡಿ. ಈ ರೀತಿ ಬೇರೆ ಬೇರೆ ಡಿಸೈನ್ ಅಲ್ಲಿ, ಬೇರೆ ಬೇರೆ ಕಲರ್ ಅಲ್ಲಿ ಎಲ್ಲ ಇಲ್ಲಿ ಅವೈಲೇಬಲ್ ಉಂಟು.
ಬೇರೆ ಬೇರೆ ಉಂಟು.
ಎಲ್ಲ ಸೇಮ್ ರೇಟೇ ಅಲ್ಲ ಬೇರೆ ಬೇರೆ?
ಇಲ್ಲ, ಅನೆದರ್ ಅನೆದರ್ ಪ್ರೈಸ್.
ಬೇರೆ ಬೇರೆ ರೇಟ್.
ಬೇಕಿದ್ರೆ ಕಡಿಮೆದೆಲ್ಲ ಕಡಿಮೆದು ಬೇಕಿದ್ರೆ ಕಡಿಮೆದು ಸಹ ಉಂಟು.
ಇದೆಲ್ಲ ಧಾರೆ ಸಾರಿಗಳೇ
ನ್ಯೂ ಡಿಸೈನ್ಸ್ ಎಲ್ಲ ಇದೆ ಮ್ಯಾಮ್.
ನೋಡಿ, ಯಾವೆಲ್ಲ ಡಿಸೈನ್ ಅಲ್ಲಿ ಉಂಟು ನೋಡಿ, ಬೇರೆ ಬೇರೆ ಕಲರ್ಸ್. ಧಾರೆ ಸೀರೆನೇ ಇದು, ಬೇರೆ ಬೇರೆ ಕಲರ್ಸ್ ಅಲ್ಲಿ ಬೇರೆ ಬೇರೆ ಡಿಸೈನ್ ಅಲ್ಲಿ ಸಹ ಉಂಟು ನೋಡಿ. ಇದು ಸೇಮ್ ಕಲರ್ ಆದ್ರೆ ಡಿಸೈನ್ ಎಲ್ಲ ಚೇಂಜ್.
ಈ ರೀತಿ. ಅಂದ್ರೆ ಧಾರೆ ಸಾರಿ, ಮದುವೆ ಸಾರಿ ಎಲ್ಲ ಇರ್ತದಲ್ಲ, ಅದರದ್ದು ರೇಟ್ ಹೇಗೆ ಅಂತ ಹೇಳಿದ್ರೆ, ಈಗ ನೋಡಿ ಇಲ್ಲಿ ಒಂದು 5,000 ಇದ್ರೆ ಅಂಗಡಿಯಲ್ಲಿ 7,500 ಇರ್ತದೆ. ಅಂದ್ರೆ ಇಲ್ಲಿ ಸ್ವಲ್ಪ 5,000ಕ್ಕೆ ಅಂದ್ರೆ ಕಡಿಮೆ ಸಿಗ್ತದೆ ಅಂತ ಹೇಳಿ, ಅಂದ್ರೆ ಸ್ವಲ್ಪ ರೇಟ್ ಕಮ್ಮಿ ಬೀಳ್ತದೆ. ಇವರೇ ಮ್ಯಾನುಫ್ಯಾಕ್ಚರ್ಸ್ ಎಲ್ಲ ಹಾಗೆ. ಮತ್ತೆ ಇವರು ಕಸ್ಟಮೈಸ್ ಸ್ಯಾರಿ ಮಾಡಿ ಕೊಡ್ತಾರೆ. ಅದಂದ್ರೆ ಒಂದೆರಡು ಮಾಡ್ಲಿಕ್ಕೆ ಕಷ್ಟ ಅಲ್ಲ. ಈಗ ಯೂನಿಫಾರ್ಮ್ ಸ್ಯಾರಿ ಅಂದ್ರೆ ಮದುವೆಯಲ್ಲಿ ಒಂದೇ ರೀತಿ ಸ್ಯಾರಿ ಉಡ್ಬೇಕಂತೇಳಿ ಕೆಲವರಿಗೆ ಇರ್ತದಲ್ಲ, ಅಂಥದ್ರಲ್ಲಿ ಅವರು ಸೆಟ್ ಮಾಡಿ ಕೊಡ್ತಾರೆ. ಅಂದ್ರೆ 6 ಸಾರಿ, 12 ಸಾರಿ ಹಾಗೆ. ಅಂದ್ರೆ ಅವರಿಗೆ ಮೆಷಿನ್ ಕೂಡ, ಅಂದ್ರೆ ಅವರು ಒಮ್ಮೆಲೆ ಮಾಡುದಲ್ಲ, ಹಾಗೆ ಅವರಿಗೆ ಒಂದೆರಡು ಮಾಡಿದ್ರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ನೋಡಿ, ಈ ಸಾರಿಗೆ ಇಲ್ಲಿ 12,500 ರೂಪಾಯಿ, ಅಂಗಡಿಯಲ್ಲಿ ಆದ್ರೆ 25,000 ಉಂಟಂತೆ ಇದಕ್ಕೆ.
ಧಾರೆ ಸೀರೆ ಅಲ್ಲ ಅದು?
ಸಾರಿ.
ನೋಡಿ, ಇವರೇ ಮಾಡುದು ಪ್ಯೂರ್ ನೋಡಿ, ಇವರೇ ಮಾಡುದು. ಮತ್ತೆ
ಅವರ ಊರಲ್ಲಿ ಮಾಡಿ ತರುದು, ಇಲ್ಲಿ ಅಲ್ಲ. ಎಲ್ಲಿ ಮಾಡುದು?
ಧರ್ಮವರ.
ಧರ್ಮವರಂ ಅಂತೇಳಿ ಒಂದು ಪ್ಲೇಸ್ ಉಂಟು, ಅಲ್ಲಿ ಅವರು ಮಾಡಿದ್ದು ಬರುದು. ಅಲ್ಲಿ ಮಾಡಿ ಇಲ್ಲಿ ಅವರು ಸೇಲ್ ಮಾಡುದು ಬಂಟ್ವಾಳಲ್ಲಿ, ಬಂಟ್ವಾಳದ ಜಕ್ರಿಬೆಟ್ಟು.
ಬಂಟ್ವಾಳದಲ್ಲಿ ಅವರೇ ಮನೆ ಮನೆ ಉಂಟು, ಆ ಮನೆಯಲ್ಲಿ ಅವರು ಸೇಲ್ ಮಾಡುದು.
ಸೇಲ್ ಮಾಡುದು. ನಿಮ್ಗೆ ಯಾರಿಗೆಲ್ಲ ಮದುವೆ ಸಾರಿ ಎಲ್ಲ ತಗೊಳ್ಳಿಕ್ಕಿದ್ರೆ ಇಲ್ಲಿ ಬರ್ಬೋದು ನೋಡಿ.
ಚಂದ ಉಂಟಲ್ಲ
ಇಲ್ಲಿ ಬೇರೆ ಬೇರೆ ಡಿಸೈನ್ ಅಲ್ಲಿ ಉಂಟು. ಸ್ವಲ್ಪ ಒಂದು 40% ಕಡಿಮೆಗೆ ಇರ್ತದೆ ಮಾರ್ಕೆಟ್ ರೇಟ್ಗಿಂತ. ಕಾಂಚೀವರಂ ಸಾರಿ ಇದು, ಇದಕ್ಕೆ 12,500 ಈ ಸಾರಿಗೆ. ನೋಡಿ ಡಿಸೈನ್ ನೋಡಿ.
ನೋಡಿ, ಎಷ್ಟು ಚಂದ ಕಾಣ್ತೆ ನೋಡಿ.
ಧರ್ಮವರಂ ಅಂತೇಳಿ ಪ್ಲೇಸ್ ಇಂದ ಅವರು ಮಾಡಿ.
ನಮ್ದು ಇದು ಓನ್ ಹೌಸ್, ಇದು ಓನ್ ಹೌಸ್.
ಇವರದೇ ಮನೆ ಕೂಡ ಇದು. ಹಾಗೆ ಇಲ್ಲೇ ಅವರು ಸೇಲ್ ಮಾಡುದು. ಧಾರೆ ಸಾರಿ ಯಾರಿಗಾದ್ರೂ ಮನೆ ಮದುವೆಗೆ ಇನ್ನು ಫ್ಯೂಚರ್ ಅಲ್ಲಿ ಮದುವೆ ಎಲ್ಲ ಆಗ್ತಿರಲ್ಲ, ಅವರಿಗೆ ಕಡಿಮೆ ರೇಟಿಗೆ ಸಾರಿ ಬೇಕಿದ್ರೆ ಇಲ್ಲಿಂದ ಬಂದು ತಕೊಂಡು ಹೋಗ್ಬೋದು. ಇನ್ನೀಗ ಬೇರೆ ಸಾರಿ ನೋಡುವ ಹೇಗೆಲ್ಲ ಉಂಟು ಅಂತ ಹೇಳಿ.
ನೋಡಿ, ಒಂದೊಂದೇ ಸಾರಿ ಅಂತ ತೆಗಿತಾರೆ ನೋಡಿ ಇಲ್ಲಿ.
ಇದು ಸೀಮಂತ ಕೆಲಸ.
ಸೀಮಂತಕ್ಕೆ ಉಡ್ತಾರಲ್ಲ ಆ ಸಾರಿ.
ಎಷ್ಟಿರ್ತದೆ ಇದು?
ಸೀಮಂತ ಸ್ಯಾರಿ 1500ನಿಂದ ಇದೆ ಮ್ಯಾಮ್.
ಹಾ, 1500.
ಕಾಂಚೀವರಂ, ಹಾಂ, ಕಾಂಚೀವರಂ ಸ್ಯಾರೀಸ್ ಎಲ್ಲ
ಕಾಂಚೀವರಂ ಸಾರೀಸ್ ಅಲ್ಲಿ 1500 ಇಂದ ಸ್ಟಾರ್ಟ್ ಆಗ್ತದೆ ನೋಡಿ. ಇದೆಲ್ಲ ಸೀಮಂತದ್ದು ಗ್ರೀನ್ ಕಲರ್. ಹಾಗೆ ಎಂಗೇಜ್ಮೆಂಟ್ ಸ್ಯಾರೀಸ್ ನೋಡಿ, ಇದೆಲ್ಲ ಎಂಗೇಜ್ಮೆಂಟ್ ಸ್ಯಾರೀಸ್ ನೋಡಿ, ಅಲ್ಲೆಲ್ಲ ಕಾಣ್ತಿರೋದು. ಎಂಗೇಜ್ಮೆಂಟ್ ಸ್ಯಾರಿ ಎಷ್ಟು ಸ್ಟಾರ್ಟಿಂಗ್ ರೇಟ್ ಬರ್ತದೆ?
4.5ನಿಂದ ಇದೆ ಮ್ಯಾಮ್.
ಎಂಗೇಜ್ಮೆಂಟ್ ಸ್ಯಾರಿ ಕೂಡ ಹಾಗೆ 4,500ದಿಂದ ಸ್ಟಾರ್ಟ್ ಆಗ್ತದೆ. ಮತ್ತೆ ನಿಮಗೆ ಡಿಸೈನ್ಸ್ ಕೂಡ ಇವರಲ್ಲಿ 200 ಟೈಪ್ನ ಡಿಸೈನ್ಸ್ ಕೂಡ ಉಂಟು. ಹಾಗೆ ನಿಮಗೆ ಬೇಕಾದ ಡಿಸೈನ್ಸ್ ಕೂಡ ನೋಡ್ಬೋದು. ಹಾಗೆ ನೋಡಿ, ಇದೆಲ್ಲ ಎಂಗೇಜ್ಮೆಂಟ್ ಸ್ಯಾರೀಸ್. ಇದರ ಡಿಸೈನ್ಸ್ ನೋಡಿ.
ನೋಡಿ,
ಇದು ಕೂಡ ಕಾಂಚೀವರಂ ಅಲ್ಲ?
ಹಾಂ, ಪ್ಯೂರ್ ಕಾಂಚೀವರಂ ಮೇಡಮ್.
ನೋಡಿ, ಕಾಂಚೀವರಂ ಪ್ಯೂರ್ ಇದು. ಇಲ್ಲಿ ಡಿಸೈನ್ಸ್ ನೋಡಿ, ಇಲ್ಲಿ
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ.
ಕಲರ್ಸ್ ಕೂಡ ನೋಡಿ, ಇದರ ಕಾಂಬಿನೇಷನ್ ಚಂದ ಉಂಟು ಕಲರ್ಸ್. ಇದು ಕೂಡ ಹಾಗೆ
ಇದು ಕೂಡ ಚಂದ ಉಂಟು
ಸರಿ.
ನೋಡಿ. ಒಂದೊಂದೇ ನಿಮಗೆ ನೋಡ್ಬೋದು, ಚಂದ ಚಂದ ಡಿಸೈನ್ದು ಸ್ಯಾರೀಸ್.
ನಿಮಗೆ ಉಂಟಲ್ಲ, ಯಾವುದು ಇಲ್ಲ ಅಂತ ಇಲ್ಲ ಡಿಸೈನ್ಸ್, ಎಲ್ಲ ಡಿಸೈನ್ ಇದು ಸಹ ಇಲ್ಲಿ ಉಂಟು. ಕಲರ್ ನೋಡಿ, ಯಾವ ಡಿಸೈನ್ಸ್ ನೋಡುದು ಗೊತ್ತಾಗುದಿಲ್ಲ, ಅಷ್ಟಷ್ಟು ಚಂದ ಚಂದದ ಡಿಸೈನ್ಸ್ ಎಲ್ಲ ನೋಡಿ ಇಲ್ಲಿ ಸ್ಯಾರೀಸ್.
ನಿಮಗೆ ಯಾರಿಗಾದ್ರೂ ಪರ್ಚೇಸ್ ಮಾಡ್ಲಿಕ್ಕೆ ಇದ್ರೆ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ಆನ್ಲೈನ್ ಡೆಲಿವರಿ ಉಂಟಲ್ಲ ಮನೆಗೆ?
Free home delivery.
Free home delivery ಕೂಡ ಉಂಟು ನಿಮ್ಗೆ. ಅಲ್ಲಿ ಇಲ್ಲಿ ಬಂದು ನೋಡಿ ಕೂಡ ನಿಮ್ಗೆ ಪರ್ಚೇಸ್ ಮಾಡ್ಬೋದು, ಅಥವಾ ವಾಟ್ಸಪ್ ಅಲ್ಲಿ ಕೂಡ ಸೆಲೆಕ್ಷನ್ ಕೂಡ ಮಾಡ್ಬೋದು. ಯಾವ ಟೈಪಿನ ಸಾರಿ ಬೇಕು ಅಂತವರಿಗೆ ಸಹ ನಿಮ್ಗೆ ಆನ್ಲೈನ್ ಮೂಲಕ ಕೂಡ ಆರ್ಡರ್ ಮಾಡ್ಬೋದು, ಇಲ್ಲಿ ಬಂದು ಕೂಡ ಆರ್ಡರ್ ಮಾಡ್ಬೋದು. ನೋಡಿ, ಇದು ಈ ಕಲರ್ ನೋಡಿ, ಕಾಂಬಿನೇಷನ್ ಚಂದ ಉಂಟು.
ಚಂದ ಉಂಟಲ್ಲ?
ಲೈಟ್ ಗ್ರೀನ್ ಮತ್ತೆ ಆರೆಂಜ್.
ನೋಡಿ, ಕಲರ್ ಕೂಡ ಚಂದ ಉಂಟು ನೋಡಿ.
ಈಗ ಶಾಪ್ನವರೆಲ್ಲ ಇರ್ತಾರೆ, ಬಟ್ಟೆ ಸಾರಿ ಶಾಪ್ನವರು, ಅವರಿಗೆ ಬಂದು ಕೂಡ ಇಲ್ಲಿ ತಕೊಳ್ಬೋದು. ಅಂದ್ರೆ ಇಲ್ಲಿ ತುಂಬಾ ತುಂಬಾ ಸಾರಿ ತಕೊಳ್ಬೋದು ಅವರಿಗೆ ಕೂಡ, ಅವರಿಗೆ ಸ್ವಲ್ಪ ಕಮ್ಮಿ ರೇಟಲ್ಲಿ ಸಹ ಸಿಗ್ತದೆ. ಮತ್ತೆ ಇದು ಹೋಲ್ಸೇಲ್ ಶಾಪ್ ಕೂಡ, ಹೋಲ್ಸೇಲ್ ಅಂಗಡಿ ಇದು. ಅಂದ್ರೆ ಇವರ ಮನೆಯಲ್ಲೇ ಹೋಲ್ಸೇಲ್ ಆಗಿ ರೇಟ್ ಸೇಲ್ ಮಾಡ್ತಿದ್ದಾರೆ. ಹಾಗೆ ಮತ್ತೆ ಕೆಲವರು ಮನೆಯಲ್ಲೇ ಇರ್ತಾರೆ ನೋಡಿ, ಮಹಿಳೆಯರೆಲ್ಲ, ಅವರಿಗೆಲ್ಲ ಮನೆಯಲ್ಲೇ ವರ್ಕ್ ಮಾಡ್ಬೇಕು ಅಂತ ಇದ್ರೆ ಈ ರೀತಿಯ ಸಾರಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗ್ತದಲ್ಲ, ಈ ರೀತಿಯ ಸಾರಿ ತಕೊಂಡು ನಿಮ್ಗೆ ಮತ್ತೆ ಸೇಲ್ ಕೂಡ ಮಾಡ್ಬೋದು. ಅಂದ್ರೆ ಬೇರೆ ಬೇರೆ ಈಗ ಕೆಲವರಿಗೆ ಕೆಲಸನೇ ಇರುವುದಿಲ್ಲ ಅಂತ ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಇಲ್ಲಿ ಈ ರೀತಿಯ ಸಾರಿನೆಲ್ಲ ತಗೊಂಡು ಸೇಲ್ ಮಾಡ್ಬೋದು. ಹಾಗೆ ಇದು ಹೋಲ್ಸೇಲ್ ಅಂಗಡಿ, ಹಾಗೆ ಸ್ವಲ್ಪ ಕಡಿಮೆ ಸಿಗ್ತದೆ. ಬೇರೆ ಬೇರೆ ಟೈಪ್ ಅಲ್ಲಿ ಸಿಗ್ತದೆ. ಈಗ ಮೇನ್ ಆಗಿ ನಿಮ್ಗೆ ಧಾರೆ ಸೀರೆ, ಎಂಗೇಜ್ಮೆಂಟ್ ಇದು, ಮತ್ತೆ ಇದು ಸೀಮಂತದೆಲ್ಲ ತೋರಿಸಿದೇವಲ್ಲ ಅಂತ ಸಾರಿ ಎಲ್ಲ, ಎಲ್ಲ ಟೈಪ್ ಇದು ಸಾರಿ ಬೇರೆ ಬೇರೆ ಡಿಸೈನ್ ಅಲ್ಲಿ ನಿಮ್ಗೆ ಯಾವ ರೀತಿಯಲ್ಲಿ ಬೇಕು ಎಲ್ಲ ಕೂಡ ಉಂಟು.
ಸಾಫ್ಟ್ ಸಿಲ್ಕ್ ಸ್ಯಾರೀಸ್ 550ರಿಂದ ಸ್ಟಾರ್ಟ್.
ಸ್ಟಾರ್ಟ್. ಹಾ ಹಾ, ಬೇರೆ ಬೇರೆ ಡಿಸೈನ್ ಅಲ್ಲಿ ಉಂಟಲ್ಲ.
ಸ್ಟಾರ್ಟ್. ಬೇರೆ ಬೇರೆ ಡಿಸೈನ್ ಅಲ್ಲಿ ಉಂಟು.
ಹಾ ನೋಡಿ, ಇದು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದು. ಹಾಗೆ ಇಲ್ಲಿ ಇವರದು ಕೈಮಗ್ಗದ ಸ್ಯಾರೀಸ್ ಕೂಡ ಉಂಟು ನೋಡಿ. ಇದು ಕೈಮಗ್ಗದ ಸ್ಯಾರೀಸ್. ಇದಕ್ಕೆಷ್ಟು?
250 madam,
250.
ಹಾ
ಹಾ, 250 ರೂಪಾಯಿ ಇದು ನೋಡಿ ಕೈಮಗ್ಗದ ಸ್ಯಾರೀಸ್.
ಹಾ
ಇದು ನಿಮಗೆ 1500 ಇದು.
1500 madam.
ಅದು ಯಾವ್ದಂದ್ರೆ ಸಾರಿ?
Semi mix.
ಹಾ, ಸೆಮಿ ಮಿಕ್ಸ್ ಸ್ಯಾರೀಸ್ ನೋಡಿ.
Semi mix 115, 1500.
1500.
ಮದುವೆಗೆ ಉಡ್ಲಿಕ್ಕೆ, ಮದುವೆ ಹೋಗುವವರು ಉಡ್ಲಿಕ್ಕೆ ಇದು.
ಮದುವೆಗೆ ಹೋಗುವ ಕಡಿಮೆ ರೇಟಲ್ಲಿ ಸಿಗ್ತದೆ.
ಮದುವೆಗೆ ಹೋಗುವವರೆಲ್ಲ ಉಡ್ಲಿಕ್ಕೆ.
ಇದು ಇದು
ಹಾ ಹಾ ಹಾ, ಅಂಗಡಿಯಲ್ಲಿ ಎಷ್ಟು ಇರ್ತದೆ?
3,500ದಿಂದ ಸ್ಟಾರ್ಟ್. 3000 ಉಂಟು ಮೇಡಮ್, 3000 ಉಂಟು
ಹಾ, 3000 ಉಂಟಲ್ಲ.
ನೋಡಿ,
ಹಾ ಹಾ,
ಶಾಪಲ್ಲಿ.
ಇದು ಮದುವೆ ಹೋಗುವವರು ಉಟ್ಕೊಂಡು ಹೋಗ್ಲಿಕ್ಕೆ, ಮದುವೆ ಆಗುವವರಲ್ಲ, ಮದುವೆ ಹೋಗುವವರು ಉಟ್ಕೊಂಡು ಹೋಗ್ಲಿಕ್ಕೆ.
ಮನೆಯವರು. ಹಾ, ಇಲ್ಲಿ ಹೋಲ್ಸೇಲಿಗೆ ಸಿಗ್ತದೆ ನೋಡಿ. ಅಂಗಡಿಯಲ್ಲಿ ಸ್ವಲ್ಪ ಜಾಸ್ತಿ ರೇಟಿಗೆ ಇದ್ದದ್ದು ಇಲ್ಲಿ ಹೋಲ್ಸೇಲಿಗೆ ಸಿಗ್ತದೆ. ಯಾವ್ದಿದು?
Linen cotton pure handlooms
ಎಷ್ಟು ಇರ್ತದೆ ಇದಕ್ಕೆ ಸ್ಟಾರ್ಟಿಂಗ್ ಪ್ರೈಸ್?
900 madam.
900.
Cotton sarees 390ನಿಂದ ಇದೆ.
ಹಾ ಹಾ, ಸ್ಟಾರ್ಟ್ ಆಗ್ತದೆ ನೋಡಿ. ಇದು ನೋಡಿ.
ಎಂಬ್ರಾಯ್ಡರಿ ಡಿಸೈನ್ ಮೇಡಮ್,
ಹಾ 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 ಹಾ
ಹಾ
ಹ್ಯಾಂಡ್ ವರ್ಕ್ ಇಲ್ಲಿ ಕೂಡ ಉಂಟು.
ನೋಡಿ, ಇದು ಕೈಯಲ್ಲೇ ವರ್ಕ್ ಮಾಡಿದ ಸಾರೀಸ್ ನೋಡಿ. ಇದು ಇದಕ್ಕೆ ಎಷ್ಟು ಇರ್ತದೆ? ರೇಟ್ ಉಂಟು ಇದಕ್ಕೆ?
800
8, ಹಾ,
ಹಾ,
ಮೇಡಮ್.
800.
800.
ಎಂಬ್ರಾಯ್ಡರಿ ಪ್ಯೂರ್ ಸ್ಯಾರೀಸ್ ಮೇಲೆ ಕೂಡ ವರ್ಕ್ ಮಾಡಿ ಕೊಡುದು ಮೇಡಮ್.
ಹಾ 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 ಹಾ
ಹಾ ಹಾ, ಸರಿ.
ಪ್ಯೂರ್ ಹ್ಯಾಂಡ್ಲೂಮ್ ಮೇಲೆ ಎಂಬ್ರಾಯ್ಡರಿ ಡಿಸೈನ್,
ನೋಡಿ ಇದು.
ಹಾ ಹ್ಯಾಂಡ್ ಹಾ ಹಾ ಹಾ
ಪ್ಯೂರ್ ಸಿಲ್ಕ್ ಮೇಲೆ ಫುಲ್ ಎಂಬ್ರಾಯ್ಡರಿ ಡಿಸೈನ್, ಕೈ ವರ್ಕ್, ಕೈಯಲ್ಲಿ ಕೈ ವರ್ಕ್.
ಹಾ, ಕೈ ವರ್ಕ್ ಅದು.
ಹಾ ಹಾ ಹಾ, ನೋಡಿ, ಇದು ಕೈಯಲ್ಲಿ ಡಿಸೈನ್ಸ್ ಮಾಡಿದ್ದು ನೋಡಿ ಸ್ಯಾರಿಗೆ.
ಹಾ ಹಾ ಹಾ, ಇದಲ್ಲ ಕೈಯಲ್ಲೆಲ್ಲ. ಹಾ, ಇದಕ್ಕೆ ಎಷ್ಟು ಇರ್ತದೆ?
ಹಾ
5.5 madam,
ಹಾ,
ಹಾ ಹಾ ಹಾ
pure
5,500.
ಹಾ ಹಾ. ಓ, ಇದು
original zari.
ಹಾ ಹೌದು,
ಚಂದ ಉಂಟು ನೋಡಿ, ಕೈಯಲ್ಲೇ ವರ್ಕ್ ನೋಡಿ, ಎಲ್ಲ ವರ್ಕ್ ಇದು.
ಕೈಯಲ್ಲಿ ಚಂದ ಡಿಸೈನ್ ಮಾಡಿದ್ದಾರೆ ಇದು.
ಹಾ Hand work ನೋಡಿ, ಎಷ್ಟು ಚಂದ ಉಂಟು ನೋಡಿ hand work saris.
Shop timings ಹೇಗೆ ನಿಮ್ಮದು?
Morning 9 to 7 ma'am.
ಬೆಳಿಗ್ಗೆ 9ರಿಂದ ಸಂಜೆ 7 ಗಂಟೆ ತನಕ ಇರ್ತದೆ. ಹಾಂ, ಬಾರ್ಡರ್ ಇದೆ ಇದು, border.
Soft silk new design ma'am.
ಹಾಂ, ನ್ಯೂ ಡಿಸೈನ್ಸ್ ನೋಡಿ. ಇದು ಸಾಫ್ಟ್ ಸಿಲ್ಕ್ ಬಾರ್ಡರ್ ಅಲ್ಲಿ ಬರ್ತದೆ ಈ ರೀತಿ ನೋಡಿ. ಒಂದು ಓಪನ್ ಮಾಡುವ.
ಇದು ಇದು
ಹಾಂ, ಓಪನ್ ಮಾಡಿ, ಅದನ್ನು ಓಪನ್ ಮಾಡಿ.
ನೋಡಿ,
ಇದಕ್ಕೆಷ್ಟು ರೇಟಲ್ಲಿ ಇರ್ತದೆ?
1200.
ಹಾಂ, 1200 ಇರ್ತದೆ ನೋಡಿ.
ನೋಡಿ, ಈ ರೀತಿ ಉಂಟು.
Blouse also design.
ಹಾಂ ಹಾಂ, ನೋಡಿ
ಹಾಂ ನೋಡಿ, ಈ ರೀತಿಯ ಡಿಸೈನ್
ಎಷ್ಟು ಚಂದ ಕಾಣ್ತದೆ.
ನೋಡಿ. ಇದೆಲ್ಲ ರೇಷ್ಮೆ ಸ್ಯಾರೀಸ್ ಈಗ ಸ್ವಲ್ಪ ತೋರಿಸ್ತಾರೆ ನೋಡಿ. ಇದು ರೇಷ್ಮೆ ಸ್ಯಾರೀಸ್ ಎಷ್ಟರಿಂದ ನಿಮ್ಗೆ ಇಲ್ಲಿ ಸ್ಟಾರ್ಟ್ ಆಗ್ತದೆ? ಎಷ್ಟು?
1500 ಇಂದ ಸರ್.
ಹಾಂ ನೋಡಿ, ರೇಷ್ಮೆ ಸ್ಯಾರೀಸ್ ಕೂಡ ಹಾಗೆ 1500 ರೂಪಾಯಿಂದಲೇ ಸ್ಟಾರ್ಟ್ ಆಗ್ತದೆ ನೋಡಿ. ಬಾರ್ಡರ್ ಇದ್ದದ್ದು ಅಥವಾ ಬಾರ್ಡರ್ ಇಲ್ಲದ್ದು, ಅದ್ರ ರೀತಿ ಆ ರೀತಿಯ ಸ್ಯಾರೀಸ್ ಎಲ್ಲ ಇಲ್ಲಿ ಉಂಟು. ಇದು ಹಾಂ, ಇನ್ನು 200 ಡಿಸೈನ್ಸ್ ಕೂಡ ಉಂಟು ಇದರಲ್ಲಿ.
200 ಡಿಸೈನ್ಸ್.
ಅಂದ್ರೆ ಅಷ್ಟು ಡಿಸೈನ್ಸ್ ಅಲ್ಲಿ ನಿಮಗೆ ಬೇರೆ ಬೇರೆ ಸ್ಯಾರೀಸ್ ಸಿಗ್ತದೆ. ತೆಗೆದಿದ್ದಾರಲ್ಲ, ಅದೆಲ್ಲ ರೇಷ್ಮೆ ಸ್ಯಾರೀಸೇ. Light weight sari, borderless sari ಮತ್ತು ಬಾರ್ಡರ್ ಇರುವ ಸಾರಿ, ಹಾಗೆಲ್ಲ ಬೇರೆ ಬೇರೆ ಟೈಪಲ್ಲಿ ಕೂಡ ಸ್ಯಾರೀಸ್ ಉಂಟು. ಮಗ್ಗದ ಸ್ಯಾರೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ 60 ವರ್ಷ ಆಯಿತು, ಇವರ ಹಿರಿಯರು ಸ್ಟಾರ್ಟ್ ಮಾಡಿದ್ದು. ಹಾಗೆ ಬಂಟ್ವಾಳ, Mangalore ಇನ ಬಂಟ್ವಾಳದಲ್ಲಿ ಇವರು ಸ್ಟಾರ್ಟ್ ಮಾಡಿ 12 ವರ್ಷ ಆಗಿದೆ. ಎಲ್ಲ ಪ್ಲೇಸಿಗೆ ಡೆಲಿವರಿ ಅವರು ಕೊಡ್ತಾರೆ, ಫ್ರೀ ಡೆಲಿವರಿ ಉಂಟು. ಹಾಗೆ ನಿಮಗೆ ಕಾಲ್ ಮಾಡಿ ಕೂಡ ಅವರಿಗೆ ಆರ್ಡರ್ ತಗೊಳ್ಬೋದು, ವಾಟ್ಸಪ್ಪಲ್ಲಿ ಕೂಡ ಸೆಲೆಕ್ಷನ್ ಮಾಡ್ಬೋದು. ನೀವು ಅಲ್ಲಿಗೆ ಬಂದು ಕೂಡ ವಿಸಿಟ್ ಮಾಡಿ ಕೂಡ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ನೋಡಿ, ಮಗ್ಗದ್ದು ಪಂಚೆ ಕೂಡ ಉಂಟು ನೋಡಿ. ಇವ್ರದ್ದೇ ಪ್ಯೂರ್ ಕಾಟನ್ ಇದು ನೋಡಿ ಪಂಚೆ. ಸಾರಿ ಎಲ್ಲ ನೋಡಿದ್ರಲ್ಲ ಎಷ್ಟೆಷ್ಟು ಡಿಫ್ರೆಂಟ್ ಇದು ಉಂಟು ಅಂತೇಳಿ. ಯಾರಿಗಾದ್ರೂ ಬೇಕಿದ್ರೆ ಇಲ್ಲಿ ವಿಸಿಟ್ ಮಾಡಿ. ಅಡ್ರೆಸ್ ಕಂಪ್ಲೀಟ್ ಅಡ್ರೆಸ್ ಕೊಟ್ಟಿರ್ತೇವೆ, ಹಾಗೆ ನಂಬರ್ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇವೆ. ಬಂದು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಾವು ಕೂಡ ಒಂದು ಸಾರಿ ತಗೊಂಡಿದ್ದೇವೆ, ಅದನ್ನು ಕೂಡ ನಿಮಗೆ ತೋರಿಸ್ತೇನೆ, ಮನೆಗೆ ಹೋಗಿ ತೋರಿಸ್ತೇನೆ. ಈಗ ಇನ್ನು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಹೋಗುದು, ಇನ್ನು ಮನೆಯಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಹೋಗಿ ಬಂದದ್ದು ಅಲ್ಲಿಗೆ ಎಂತ ಒಳ್ಳೆಯ ಸಾರಿ ಗೊತ್ತುಂಟು. ಅಯ್ಯೋ, ಅಲ್ಲಿ ಡಿಸೈನ್ಸ್ ಎಲ್ಲ ಅದು ಅವರೇ ಮಾಡುದಲ್ಲ, ಅಲ್ಲಿಂದ ಅಲ್ಲಿಂದ ಮಾಡಿ, ಊರು ಹೇಳಿದ್ರಲ್ಲ ಅಲ್ಲಿಂದ ಇವರೊಂದು ಮನೆಯಲ್ಲಿ ಸೇಲ್ ಮಾಡುದು. ಹಾಗಂತೇಳಿ ಅಲ್ಲಿ ಸ್ಟಾಕ್ ಉಂಟಲ್ಲ, ಇನ್ನೂ ಕೂಡ ಅವರ ಕೆಳಗಿನ ಫ್ಲೋರಲ್ಲಿ ಇನ್ನೂ ಕೂಡ ಸ್ಟಾಕ್ ಬರ್ಲಿಕ್ಕೆ ಉಂಟು. ಹಾಗೆ ಈಗ ನಾವು ತೋರಿಸಿದ ವಿಡಿಯೋದಲ್ಲಿ ಮೇಲೆ ಮಾತ್ರ ಸ್ಟಾಕ್ ಉಂಟು. ಎಷ್ಟು ಕಲೆಕ್ಷನ್ಸ್, ಎಷ್ಟು ಡಿಸೈನ್ಸ್, ಮತ್ತೆ ನಿಮ್ಗೆ ಯಾವುದು ಯಾವ ರೀತಿಯಲ್ಲಿ ಬೇಕು ಎಲ್ಲ ರೀತಿಯಲ್ಲಿ ಮಾಡಿಕೊಡ್ತಾರೆ. ಬೇಕಾದ ಡಿಸೈನ್ಸ್ ಬೇಕಿದ್ರೆ ಒಂದು 6ರಿಂದ ಆರ್ಡರ್ ಕೊಟ್ಟರೆ ಒಳ್ಳೇದು. ಒಂದು ಅಂದರೆ ಅವರು ಮೆಷಿನಿಗೆ ಹಾಕಬೇಕಲ್ಲ, ಅದು ಕಷ್ಟ, ಒಂದು ಮಾಡೋದಿಲ್ಲ ಅವರು. 6 ಅಥವಾ 6ಕ್ಕಿಂತ ಮೇಲೆ 5 ಹಾಗೆಲ್ಲ ಕೊಡ್ಬೋದು ನೋಡಿ. ಅಲ್ಲಿಂದ ನಾನು ಯಾವ ಸಾರಿ ತಗೊಂಡಿದ್ದೇನೆ ನಿಮಗೆ ತೋರಿಸ್ತೇನೆ. ಹಾಗೆ ಎಷ್ಟು ರೂಪಾಯಿದು ಅಂತೇಳಿ ನಿಮಗೆ ಮದುವೆ ಸಾರಿಗಳು ಮತ್ತು ಕಮ್ಮಿ ರೇಟಿಗೆ ಅಂದರೆ ಶಾಪ್ ಬೇರೆ ಕಡೆಯಿಂದ ಸಿಗುವುದಕ್ಕಿಂತಲೂ ಅಲ್ಲಿ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗ್ತದೆ. ಹಾಗೆ ಒಳ್ಳೊಳ್ಳೆ ಡಿಸೈನ್ಸ್ ಉಂಟು. ಯಾರಿಗಾದ್ರೂ ಬೇಕಿದ್ರೆ ಅಲ್ಲಿಂದಲೇ ನಿಮಗೆ ಆರ್ಡರ್ ಮಾಡ್ಬೋದು. ದೂರ ದೂರಿನವರಿಗೆ ವಾಟ್ಸಪ್ ಮೂಲಕ ಅಥವಾ ವಿಡಿಯೋ ಕಾಲ್ ಮೂಲಕ ಡಿಸೈನ್ಸ್ ನೋಡ್ಬೋದು, ಅಥವಾ ಅವರಿಗೆ ಕಾಲ್ ಮಾಡಿ ಯಾವೆಲ್ಲ ಡಿಸೈನ್ಸ್ ಎಲ್ಲ ವಿಚಾರಿಸ್ಬೋದು. ಎಲ್ಲ ಇದು ಅಲ್ಲಿ ಉಂಟು. ಹಾಗೆ ನಿಮಗೆ ನಂಬರ್ಸ್ ಎಲ್ಲ ಕೊಟ್ಟಿರ್ತೇವೆ. ಹಾಗೆ ನೋಡಿ ಅವರದ್ದು ಇದು ಹಾಗೆ ತಂದಿದ್ದೇನೆ, ನಿಮಗೆ ತೋರಿಸ್ತೇನೆ ನಾನು ಯಾವ ರೀತಿಯ ಸಾರಿ ತಗೊಂಡಿದ್ದೇನೆ ಅಂತ ಹೇಳಿ. ನೋಡಿ, ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅವರದ್ದು ಇದು ನೋಡಿ, Kanchipuram pure handloom sarees, Jakribettu Bantwal bypass road ಇದು. ಹಾಗೆ ನೋಡಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಉಂಟು ಇಲ್ಲಿ. ನೋಡಿ, ನಾನು ಈ ಕಲರ್ ಸ್ಯಾರಿ ತಗೊಂಡಿದ್ದೇನೆ. ನೋಡಿ, ಈ ರೀತಿಯ ಸ್ಯಾರಿ ತಗೊಂಡದ್ದು. ಇದು ನನಗೆ ಇದು ಅಂದರೆ ಒಳ್ಳೆ ಗ್ರ್ಯಾಂಡ್ ಇದು ಅಂತೇಳಿ ನಾನು ತೆಗಿಲಿಲ್ಲ ಸ್ಯಾರಿ. ನೋಡಿ ಈ ರೀತಿ ಇದರದ್ದು ಪ್ರೈಸ್ ನಿಮಗೆ ತೋರಿಸ್ತೇನೆ. ಈ ಸ್ಯಾರಿಗೆ ನೋಡಿ 780 ರೂಪಾಯಿ. ನನಗೆ ಈ ಸ್ಯಾರಿ ಎಷ್ಟಕ್ಕೆ ಸಿಕ್ಕಿದೆ ಅಂತ ಹೇಳಿದ್ರೆ 350 ರೂಪಾಯಿಗೆ ಸಿಕ್ಕಿದೆ. ಎಷ್ಟು ಕಡಿಮೆ ಆಯಿತು ನೋಡಿದ್ರಲ್ಲ, 780 ರೂಪಾಯಿಯ ಸಾರಿ 350ಕ್ಕೆ, ಅಂದರೆ ಎಷ್ಟು 430 ರೂಪಾಯಿ ಕಮ್ಮಿಗೆ. ಅದೇ ರೀತಿ ನಿಮಗೆ ಜಾಸ್ತಿ ಜಾಸ್ತಿ ರೇಟ್ ಇದೆ. ಅಂದರೆ 15,000 ಇದ್ದರೆ 10,000ಕ್ಕೆ, 7,500ದ್ದು ಸಾರಿ ಇದ್ರೆ 5,000ಕ್ಕೆ, ಆ ರೀತಿ ಸಿಗುದು. ಅಂದರೆ ಹೋಲ್ಸೇಲ್ ರೇಟಿಗೆ ಅಲ್ಲೆಲ್ಲ ಸಿಗುದು. ಹಾಗೆ ಅವರೇ ಮ್ಯಾನುಫ್ಯಾಕ್ಚರ್, ನಿಮಗೆ ಒಳ್ಳೆ ಡಿಸೈನ್ಸ್ ಇದು ಯಾವ ರೀತಿಯ ಡಿಸೈನ್ಸ್ ಕೂಡ ಸಿಗ್ತದೆ. ನೋಡಿ ಈ ಸಾರಿ ಒಳ್ಳೇದುಂಟಲ್ಲ, ಇದು ಯಾಕೆ ತಗೊಳ್ಳೋದು ಗೊತ್ತುಂಟಾ, ಎಂತ ವಿಶೇಷ ಗೊತ್ತುಂಟಾ, ನನಗೆ ಫೋಟೋ ಶೂಟ್ ಮಾಡಲಿಕ್ಕಿತ್ತು, ಅದಕ್ಕೋಸ್ಕರ ಈ ಸಾರಿ ತಗೊಂಡದ್ದು. ಒಳ್ಳೆ ಕಲರ್, ನನಗೆ ಸಿಂಪಲ್ ಇದು ಸಾರಿಯೇ ಬೇಕಿತ್ತು. ನಿಮಗೆ ಯಾರಿಗಾದ್ರೂ ತುಂಬ ಅಂದರೆ ಮದುವೆಗೆ ಅಥವಾ ನಿಮ್ಮ ಯಾವುದಾದ್ರು ಫಂಕ್ಷನ್ ಇದ್ದರೆ, ನಿಮಗೆ ಯಾವುದಾದ್ರು ಮದುವೆಗೆ ಹೋಗಬೇಕಿದ್ರೆ ಅದಕ್ಕೆಲ್ಲ ನಿಮಗೆ ಅಲ್ಲಿ ಸ್ಟಾರ್ಟಿಂಗ್ ಇದು ಎಷ್ಟು 350ಕ್ಕೆ ಸಿಕ್ಕಿತ್ತು. ಅದೇ ರೀತಿ 319ರಿಂದ ಸ್ಟಾರ್ಟಿಂಗ್ ರೇಟಿಂದ ಬರ್ತದೆ. ಒಳ್ಳೊಳ್ಳೆ ಡಿಸೈನ್ಸ್. ನಿಮಗೆ ನನಗೆ ಅನಿಸುವ ಪ್ರಕಾರ ಎಂತ ಅಂತ ಹೇಳಿದರೆ, ನೀವು ಬೇರೆ ಕಡೆಯಿಂದ ತೆಗೆಯುವುದಾದರೆ ಇಲ್ಲಿ ಸ್ವಲ್ಪ ಹಣ ಸೇವ್ ಆಗ್ತದೆ. ಮದುವೆಗೆಲ್ಲ ದೊಡ್ಡ ದೊಡ್ಡ ರೇಟ್ ಇದೆಲ್ಲ ಸಾರಿ ಇರ್ತದೆಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ಸೇವ್ ಆಗ್ತದೆ ಹಣ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮಧು ಸಿಲ್ಕ್ಸ್ ಇಲ್ಲಿ ಬಂಟ್ವಾಳದಲ್ಲಿರೋದು, ಜಾಕ್ರಿಬೆಟ್ಟು. ಅಡ್ರೆಸ್ ಕೊಟ್ಟಿರ್ತೇವೆ, ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೇವೆ. ನಿಮಗೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕೂಡ ನಿಮ್ಮ ಫಂಕ್ಷನ್ ಎಲ್ಲ ಮನೆಯಲ್ಲಿ ಫಂಕ್ಷನ್ ಇದ್ರೆ ಅಥವಾ ನಿಮಗೆ ಯಾರಿಗಾದ್ರೂ ಇನ್ನು ಫ್ಯೂಚರಲ್ಲಿ ಮದುವೆ ಎಲ್ಲ ಫಂಕ್ಷನ್ ಇದ್ರೆ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ, ನಿಮಗೆ ಕೂಡ ಇಷ್ಟ ಆಗ್ತದೆ ಅಂತ ನಾವು ಅಂದ್ಕೊಳ್ತೇವೆ. ಹಾಗೆ ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.